ಗ್ರೇಟರ್ ಬೆಂಗಳೂರು ಕುರಿತು ಮಹತ್ವದ ಸಭೆ. ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಮಹತ್ವದ ಮಾತುಕತೆ. ಮೂರು ಪಕ್ಷಗಳ ಬೆಂಗಳೂರು ಶಾಸಕರು ಭಾಗಿ. ರಾಮನಗರ ಅಕ್ರಮ ಮಾಡೋಕೆ ಎಚ್ ಡಿ ಕೆ ಬಂದಿದ್ದಾರೆ. ಕುಮಾರಸ್ವಾಮಿ ಸರ್ವನಾಶ ಮಾಡೋಕೆ ಬಂದಿದ್ದಾರೆ, ಬರ್ ಮಾಡ್ತಾರೆ. ಅವರ ನಡೆ, ವಿಚಾರ, ಆಚಾರ ಎಲ್ಲಾ ಗೊತ್ತು ಎಂದ ಡಿಕೆಶಿ ಡಿಚ್ಚಿ. ವಾಲ್ಮೀಕಿ ಹಣ ದುರುಪಯೋಗ ಆಗಿರೋದು ಸತ್ಯ. ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕು. ತುಮಕೂರಿನಲ್ಲಿ ಸಹಕಾರ ಸಚಿವ ರಾಜಣ್ಣ ಹೇಳಿಕೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಹತ್ತು ಕೆಜಿ ಚಿನ್ನದ ಬಿಸ್ಕತ್ ಎಸ್ಐಟಿ ವಶಕ್ಕೆ. ಸತ್ಯನಾರಾಯಣ್ ವರ್ಮಾ ಮನೆಯಲ್ಲಿ ಚಿನ್ನದ ಬಿಸ್ಕೆಟ್ ಸೀಸ್. ಇಂದಿನಿಂದ ಭಾರತ ಶ್ರೀಲಂಕಾ ನಡುವೆ ಟಿ ಟ್ವೆಂಟಿ ಸರಣಿ. ಗಂಭೀರ್ ಸಾರಥ್ಯದಲ್ಲಿ ಬ್ಲೂ ಬಾಯ್ಸ್ ಮೊದಲ ಮ್ಯಾಚ್. ಸೂರ್ಯನ ಮೇಲೆ ವಿಶ್ವ ಚಾಂಪಿಯನ್ ಹಿರಿಮೆ ಮುಂದುವರಿಸುವ ಭಾರ.